ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ನಿಮ್ಮನ್ನ ಕೋಲಾರಿಂದ, ಬಂಗಾರಪೇಟೆಯಿಂದ, ಬೆಂಗಳೂರಿಂದ ಭಾಳ ನಿಯರ್ ಆಗಿರುವಂಥ ಪ್ಲೇಸು, ಭಾಳ
ಈ ಪ್ಲೇಸು ನಿಯರ್ ಇರೋದಕ್ಕಾಗಿ ಜನಗಳು ಇಲ್ಲಿ ಗುಂಪು ಗುಂಪಾಗಿ ಬರ್ತಾರೆ, ಟ್ರ್ಯಾಕಿಂಗ್ ಮಾಡೋಕ್ಕೆ ಕೂಡ ಬರ್ತಾರೆ ಇಲ್ಲಿ. ಯಾಕಂದರೆ ಪಕ್ಕದಲ್ಲಿ ಸುತ್ತಮುತ್ತ ಬೆಟ್ಟ ಇದೆ, ನೂರೊಂದು ದೇವಸ್ಥಾನ ಇದೆ, ದರ್ಗಾ ಇದೆ. ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಇಲ್ಲಿ ಪೂಜೆಗಳನ್ನು ಮಾಡ್ತಾರೆ ಗೈಸ್. ಅಷ್ಟೊಂದು ಭವ್ಯವಾದ ಊರು ಇದು ಗೈಸ್. ಹೇಳ್ಬೋದು ಒಂದು ಹಳ್ಳಿ, ಒಂದು ಅದ್ಭುತವಾದಂಥ ದೇವಸ್ಥಾನಗಳಿರುವಂಥ ಸ್ಥಳ, ಇಂಟರ್ನ್ಯಾಷನಲ್ ಫೇಮಸ್ ಆಗಿರುವಂಥ ದೇವ ದೇವಸ್ಥಾನ varadaraja swamy ದೇವಸ್ಥಾನ. ಇಲ್ಲಿ ಆಂಜನೇಯನು ಸಹ ಉದ್ಭವವಾಗಿ ಇವತ್ತುವರೆಗೂ ಬೆಳೀತಾ ಇದ್ದಾರೆ. ನೀವೆಲ್ಲ ಕಣ್ಣಾರ ನೋಡಿದ್ರೇ ವಿಶ್ವಾಸ ಬರೋದು ನಿಮಗೆ. ನೀವು ಇಲ್ಲಿಗೆ ಬಂದರೆ ನೂರಕ್ಕೆ ನೂರು ಪರ್ಸೆಂಟು ಆನಂದ ಅಂತೂ ಕನ್ಫರ್ಮ್ ಆಗಿ ಸಿಗುತ್ತೆ ಗೈಸ್. ಒನ್ ಡೇ ಟ್ರಿಪ್ ಅಂತ ಮಾಡಿಕೊಂಡು ಟೇಕಲ್ಗೆ ಬನ್ನಿ, ನೀವು ಒಂದು ದಿನ ಎಲ್ಲ ಸುತ್ತಾಡ್ಬೋದು. ಅಷ್ಟೊಂದು ಮಸ್ತುವಾಗಿರುವಂಥ ಜಾಗ. ಯಾಕಂದರೆ.
ಉದ್ಭವ ಆಂಜನೇಯ ಸ್ವಾಮಿ ಮ- ಇಲ್ಲಿರೋ ಎಲ್ಲ ದೇವಸ್ಥಾನಗಳು ಮಹಾಭಾರತದಲ್ಲಿ ಕಟ್ಟಿರುವುದು ಅಂತ ಸಹ ಹೇಳ್ತಾರೆ. ಯಾಕಂದರೆ ಇಲ್ಲಿ ಬೆಟ್ಟದ ಮೇಲೆ ಭೀಮನು ಗರಡಿ ಆಡ್ತಾ ಇದ್ನಂತೆ, ಆ ಸಹ ಅದು ಅವ್ರ ಕಾಲಿನ ಗುರುತು ಎಲ್ಲ ಸಹ ಬೆಟ್ಟದ ಮೇಲೆ ಐತೆ. ಇನ್ನೊಂದು ಎಪಿಸೋಡಲ್ಲಿ ನಿಮ್ಮ ಸಹಯೋಗ ಇದ್ದರೆ ನಾನು ಕನ್ಫರ್ಮ್ ಆಗಿ ಅಲ್ಲಿ ಹೋಗಿ ಅದೆಲ್ಲನೂ ಸಹ ನೋಡಿಸ್ತೀನಿ. ಅಂದರೆ ಭಾಳ ಅದ್ಭುತವಾದ ದೇವಸ್ಥಾನ, ಎಲ್ಲರೂ ಬರ್ತಾರೆ ಗೈಸ್. ಆ್ಯಕ್ಚುಲಿ ನೀವು ಸಹ ನನ್ನ ವಿಡಿಯೋ ಮೂಲಕ ಬನ್ನಿ, ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲೊಕೇಶನ್ನು ಎಲ್ಲ ಸಹ ಕೊಡ್ತೀನಿ, ದಯವಿಟ್ಟು ಬನ್ನಿ ನೋಡಿ. ಯಾಕಂದರೆ ನಮ್ಮ ಪುರಾತನ ಕಾಲದಲ್ಲಿ ಆ ಟೈಮಲ್ಲಿ ಕಟ್ಟಿರುವಂಥ ದೇವಸ್ಥಾನಗಳು ಇನ್ನೂವರೆಗೂ ಹಂಗೆ ಐತೆ. ಇಲ್ಲಿ ಮೇಂಟೆನೆನ್ಸ್ ಎಲ್ಲ ಮಾಡಿಲ್ಲ, ಯಾಕಂದರೆ ಆ ಪುರಾತನ ಕಾಲದ ದೇವಸ್ಥಾನಗಳು ಹಂಗೆ ಇರಬೇಕು, ಚೆನ್ನಾಗಿರ್ತದೆ ನೋಡೋಕ್ಕೆ. ನಮ್ಮ ಬರುವ ಪೀಢಿ ಇರ್ತದಲ್ಲ ಗೈ, ಅಂದರೆ ನಮ್ಮ ಮಕ್ಕಳು ಯಾರಾದರೂ ಸಹ ಇನ್ನು ಹುಟ್ಟೋರ್ಗೆ ಈ ದೇವಸ್ಥಾನ ನೆನಪು ಬರಲಿ ಅಂತ ಹಂಗೆ ಇಟ್ಟಿದ್ದಾರೆ. ಭಾಳ ಅದ್ಭುತವಾಗಿತ್ತು ಗೈಸ್, ನನಗಂತೂ ಎಕ್ಸ್ಪೀರಿಯನ್ಸ್ ಸೂಪರ್ ಆಗಿತ್ತು. ನೀವು ಸಹ ಬನ್ನಿ, ಸುತ್ತಾಡಿ, ಭಾಳ ಆನಂದ ಸಿಗುತ್ತೆ ನಿಮಗೆ. ಇಲ್ಲೊಂದು ಹಿಸ್ಟ್ರಿ ಇದೆ, ಆ ಹಿಸ್ಟ್ರಿ ತಿಳ್ಕೊಳ್ಬೇಕು ಅಂದರೆ ಇಲ್ಲೊಂದು ಇನ್ನೊಂದು ಏನು ವಿಶೇಷತೆ ಅಂದರೆ, ಈ ಟೇಕಲಲ್ಲಿ ಯಾರಿಗಾದ್ರೂ ಅಮ್ಮನ ಹಟ್ಟಿದ್ರೆ ಅಲ್ಲಿ ಮಾರಿಯಮ್ಮನ ದೇವಸ್ಥಾನ ಇದೆ. ಅಲ್ಲಿ ಭಾಳ ಅದ್ಭುತವಾದ ದೇವಸ್ಥಾನ, ಅದನ್ನು ಚಿಕ್ಕದಾಗಿದ್ರು ಕೂಡ ಮಹಿಮೆ ದೊಡ್ಡದಾಗಿದೆ ಅಮ್ಮನವರು. ಅಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ಮನೆಗೆ ಬರೋ ಅಷ್ಟಿಗೆ ಅಮ್ಮನು ಇಳಿದೋಗ್ತಾರೆ ಅಂತ ಸಹ ಹೇಳ್ತಾರೆ. ಕೆಲವಾರು ಜನಗಳು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ ಪ್ರತಿದಿನ. varadaraja swamy ದೇವಸ್ಥಾನದಲ್ಲೂ ಅಷ್ಟೇ ಗೈಸ್. ಇದೆಲ್ಲ ನಾವು ಯಾಕೆ ಅಂದ್ರೆ ನಿಮ್ಗೆ ಹೇಳ್ತಾ ಇದ್ದೀನಿ, ಇಲ್ಲಿಗೆ ಬಂದ್ರೇನೆ ಆ ಜಗದ ಚಮತ್ಕಾರ ನಿಮ್ಗೆ ಗೊತ್ತಾಗೋದು ಗೈಸ್, ಇಲ್ಲಾಂದ್ರೆ ಗೊತ್ತಾಗಲ್ಲ. ಯಾಕಂದ್ರೆ ನಮ್ಮ ಇಡೀ ಕರ್ನಾಟಕದಲ್ಲಿ ದೇವಸ್ಥಾನಗಳು ಜಾಸ್ತಿ ಇದಾವೆ, ಹಿಸ್ಟ್ರಿ ಜಾಸ್ತಿ ಇದೆ ಅಂತ ಮಹತ್ವಪೂರ್ಣ ವಿಷಯಗಳನ್ನು ನೀವು ತಿಳ್ಕೋಬೇಕು ಅಂತ ನಾನು ರಿಸರ್ಚ್ ಮಾಡಿ ಆ ಕಡೆ ಎಲ್ಲ ಹೋಗಿ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡಿ. ಈ ದೇವಸ್ಥಾನ ಯಾರಾದರೂ ನೋಡಿದ್ರೆ ನಾವು ನೋಡಿದ್ದೀವಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಇಲ್ಲಾಂದರೆ ನೋ ಎಸ್ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾಕಂದರೆ ಗೊತ್ತಾಗ್ತದೆ, ಕೆಲವು ಜನ ನೋಡೇ ಇರಲ್ಲ. ಈ ಪಿಲ್ಲರ್ಸ್ ಎಲ್ಲ ನೋಡಿಸ್ತಾ ಇದ್ರೆ ಗೈಸ್, ಎಲ್ಲ ಆ ಕಾಲದ್ದೇ ಗೈಸ್. ಚೋಳರ ಕಾಲದಲ್ಲಿ ಅಂತ ಸಹ ಹೇಳ್ತಾರೆ. ಅಂದ್ರೆ ಚೋಳರ ಕಾಲದಿಂದ ಮುಂಚೆ ಮಹಾಭಾರತದ ಭೀಮನಾಗ್ಲಿ, ಅರ್ಜುನ್ನಾಗ್ಲಿ, ಧರ್ಮರಾಜನಾಗ್ಲಿ ಎಲ್ಲ ಸಹ ಇಲ್ಲಿ ಬಂದು ಹೋಗಿದ್ದಾರೆ. ಈಗ ನಾವೆಲ್ಲ varadaraja swamy ದೇವಸ್ಥಾನದ ಬಗ್ಗೆ ಅಲ್ಲಿರೋ ಅರ್ಚಕರ ಹತ್ರ ನಾವು ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಳ್ಳೋಣ. ಸಂಪೂರ್ಣ ಅಂದರೆ tekal ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾರೆ. ಡೀಟೇಲ್ ಆಗಿ ನೋಡಿ ಈಗ ಈ ವಿಡಿಯೋನ ಮಿಸ್ ಮಾಡಬೇಡಿ, ಯಾಕಂದರೆ ನಿಮಗೆ ತಿಳಿದಿರಲ್ಲ ಆ ಅಂಥ ವಿಷಯಗಳು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಈಗ ನಾವು ಅರ್ಚಕರ ಹತ್ರ ಮಾತಾಡೋಣ ಬನ್ನಿ.
ಮಾಡಿಸ್ತಾ ಇದ್ದಾಗ ಸ್ವಾಮಿ ವಜ್ರ ವೈಡೂರ್ಯಗಳು, ಪುಷ್ಪಗಳು, ವಸ್ತ್ರಗಳು,
ಹ್ಮ್ ಹ್ಮ್ ಹ್ಮ್
ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಪಂಚಗವ್ಯ, ಹೋಮದ್ರವ್ಯಗಳು ಪ್ರತಿಯೊಂದು ಪೂರ್ಣ ಕುಂಭ ಸಮೇತ ಎಲ್ಲ ಚಿನ್ನದ ಪದಾರ್ಥಗಳನ್ನೆಲ್ಲ ಇಟ್ಟು ಹೋಮ ಮಾಡಿಸ್ತಾನೆ.
ಹಾಂ ಹ್ಮ್ ಹ್ಮ್
ಚೋಳ ಮಹಾರಾಜ ಇನ್ನೇನು ರಾಷ್ಟ್ರದಲ್ಲಿ ಪೂರ್ಣಾವತಿ ಆಗಬೇಕು ಅನ್ನೋ ಟೈಮ್ಗೆ ಸ್ವಾಮಿ ಅಂತಾನೆ.
ಹ್ಮ್ ಹ್ಮ್
ಅನ್ನೋಷ್ಟಿಗೆ ಹೋಮ ನಿರ್ವಿಘ್ನ ಆಗೋಗುತ್ತೆ, ಅಂದರೆ ನಿಂತೋಗುತ್ತೆ ಹೋಮ.
ಓ ಹಾಂ ಹಾಂ
ಆದ್ರಿಂದ ಕಂಚಿದಲ್ಲಿ ವರದರಾಜ ಸ್ವಾಮಿಗೆ ಪೂರ್ಣಾವತಿ ಇಲ್ಲ.
ಹಾಂ ಹ್ಮ್ ಹಾಂ ಹಾಂ ಓಕೆ ಹಾಂ ಹಾಂ ಹಾಂ
ಇಲ್ಲಿ ಕಾಂಚೀಪುರಮಲ್ಲಿ. ಅಲ್ಲಿಂದ ಬರ್ತಾರೆ, ಅಲ್ಲಿಂದ ಬಂದು ಉತ್ತನೂರಿಗೆ ಬರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಉತ್ತನೂರು ವರದರಾಜ ಸ್ವಾಮಿ ಅಲ್ಲಿ ಏನು ಮಾಡ್ತಾರೆ ಅಂದರೆ ದೇವರನ್ನ ಪ್ರತಿಷ್ಠೆ ಮಾಡಿಸ್ತಾರೆ.
ಹಾಂ ಹಾಂ ಓಕೆ ಹ್ಞೂ
ಪ್ರತಿಷ್ಠೆ ಮಾಡಿ ಸ್ವಾಮಿ ಅಲ್ಲಿ ಲೋಪ ಆಗೋಯ್ತು, ಆದ್ರಿಂದ ದೇವಸ್ಥಾನ ಕಾಂಚೀಪುರಮಲ್ಲಿ ಅದಕ್ಕೆ ದೇವರು ನೇತ್ರ ನೋಡ್ತಾನೆ ಕಂಚಿದಲ್ಲಿ.
ಹಾಂ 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 ಹ್ಞೂ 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 ಹ್ಞೂ
ದೇವರು ಮೇಲೆ ಹಿಂಗೆ ನೋಡೋದು ಅಲ್ಲಿ ಜಾಸ್ತಿ, ಬೇಕಾದ್ರೆ ಹೋದ್ರೆ ಗಮನಿಸಿ ನೋಡಿ.
ಹಾಂ ಹಾಂ
ಉತ್ತನೂರಿಗೆ ಬರ್ತಾರೆ. ಉತ್ತನೂರಲ್ಲಿ ವರದರಾಜ ಸ್ವಾಮಿನಿ ಇದಕ್ಕಿಂತ ಇನ್ನೊಂದು ಎರಡು ಮೂರು ಇಂಚು ಜಾಸ್ತಿ, ಅಂದರೆ ಇನ್ನೊಂದು ಇದು ಫೈವ್ ಫೀಟ್ ಇದೆ, ಅದು ಸಿಕ್ಸ್ ಫೀಟ್ ಇರುತ್ತೆ, ಇನ್ನೊಂದು ಒಂದೊಂದಷ್ಟು ಹತ್ರ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ ಓಕೆ. ಇನ್ನೊಂದು ಮಾತು ವಿಷಯ ಅಂದರೆ, ಜನಗಳು ನಮ್ಮ ಪ್ರದೇಶದಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಯಾರಾದರೂ ಇಲ್ಲಿಗೆ ಬಂದು ಏನಾದರೂ ಹರಕೆ ಹೊತ್ಕೊಂಡ್ರೆ ಅದು ಪೂರ್ತಿ ಆಗುತ್ತಾ?
ಹಾಂ ಆಗುತ್ತೆ ಆಗುತ್ತೆ, ಹೇಳ್ತೀನಿ ಹೇಳ್ತೀನಿ ವರದರಾಜ ಸ್ವಾಮಿದ ಆದಮೇಲೆ ಹೇಳ್ತೀನಿ.
ಏನೇನು ಹರಕೆ ಪೂರ್ತಿ ಆಗುತ್ತೆ ಸ್ವಲ್ಪ ತಿಳಿಸ್ಕೊಡಿ. ಹಾಂ ಹಾಂ ಹೇಳಿ.
ಅದು ಅಲ್ಲಿಂದ ಉತ್ತನೂರಿಗೆ ಬರ್ತಾರೆ.
ಹಾಂ ಹಾಂ
ಉತ್ತನೂರಿನಲ್ಲಿ ವರದರಾಜ ಸ್ವಾಮಿನ ಇನ್ನೂ ವಿಶೇಷವಾಗಿ ಮಾಮೂಲಿ ವಿಗ್ರಹ ಹಿಂಗೆ ನಿಂತಿರೋದು, ಅದಿಲ್ಲ ಒಂದು ಹೆಜ್ಜೆ ಮುಂದೆಗಿದೆ.
ಹಾಂ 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 ಹಾಂ
ಅಲ್ಲಿ ದೇವರಿಗೆ ಒಂದು ಹೆಜ್ಜೆ ಮುಂದೆ ಇದೆ, ಅಂದ್ರೆ ಒಂದು ಪಾದ ಸ್ವಲ್ಪ ಮುಂದಕ್ಕೆ ಎಲ್ಲ ಪಾದ ಹಿಂಗಿರತ್ತೆ, ಅಲ್ಲೊಂಚೂರು ಹಿಂಗೆ
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಓಕೆ.
ಪಾದ ಇರೋದು.
ಹ್ಞೂ
ಆ ಕೈಯಲ್ಲಿ ಚಕ್ರನ ಹಿಂಗಿಟ್ಕೊಂಡಿರೋದು, ಅಂದ್ರೆ ಎಲ್ಲ ಚಕ್ರಗಳು ಹಿಂಗಿದೆ, ಹಿಂಗಿಟ್ಕೊಂಡಿರೋದು.
ಹಾಂ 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 ಓಕೆ
ಅಂದ್ರೆ ಸಂಹಾರ ಮಾಡೋದು ಪ್ರಶ್ನೆ, ಅಂದ್ರೆ ಪ್ರಯೋಗ ಚಕ್ರ ಇಟ್ಟಿರೋದ್ರಿಂದ ಅಲ್ಲಿ varadaraja swamy ಪ್ರಸನ್ನ varadaraja swamy ಅಂತಾರೆ.
ಓಕೆ. ಹ್ಞೂ ಹ್ಞೂ ಓಕೆ.
ಎಲ್ಲಿ? ಉತ್ತನೂರಲ್ಲಿ. ಆ ದೇವರಿಗೆ ಅಭಿಷೇಕ ಮಾಡ್ತಾ ಇದ್ರೆ ಬೆವರು ಕಿತ್ಕೊಂಡು ಬರುತ್ತೆ
ಹ್ಞೂ ಹಾಂ ಹಾಂ
ಆ ದೇವರಿಗೆ.
ಓಕೆ.
ಅಲ್ಲಿ ವಿಶೇಷ.
ಹ್ಞೂ
ಬೇಕಾದ್ರೆ ಅರ್ಚಕರನ್ನ ಕೇಳಿ ನೋಡಿ.
ಹಾಂ ಹಾಂ
ಅಲ್ಲಿ ದೇ ಉತ್ತನೂರಲ್ಲಿ ಅವರು ಅಭಿಷೇಕ ಮಾಡಿದ ತಕ್ಷಣ ಒರೆಸ್ತಾನೆ ಇರ್ತಾರೆ, ಬೆವರು ಕಿತ್ಕೊಂಡ್ ಬರುತ್ತಂತೆ.
ಹಾಂ ಹಾಂ ಓಕೆ ಓಕೆ.
ಆ ದೇವರು ಚಕ್ರ ಇಟ್ಕೊಂಡಿರೋದ್ರಿಂದ ಅಲ್ಲಿ ವಿಶೇಷ.
ಹಾಂ
ಎದುರುಗಡೆ ಗರುಡ ಇಲ್ಲ, ಅಲ್ಲಿ ಪ್ರಹ್ಲಾದ ನಿಂತ್ಕೊಂಡಿದ್ದಾನೆ.
ಹಾಂ ಹಾಂ
ಅಂದ್ರೆ ಈ varadaraja swamy Narasimhaswamy ಪ್ರತಿರೂಪ.
ಹಾಂ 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 ಓಕೆ.
ಅಂದ್ರೆ ಉಗ್ರ ರೂಪೇಣ ವರದ ನಾರಸಿಂಹಶ್ಚ ಶಾಂತ ರೂಪೇಣ ವರದರಾಜ ಅಂತಾರೆ.
ಹಾಂ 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 ಓಕೆ.
ಅದರ ಅರ್ಥ.
ಹ್ಞೂ
ಅಂದ್ರೆ ಉಗ್ರ ರೂಪದಲ್ಲಿ ನರಸಿಂಹಸ್ವಾಮಿ ಸಂಹಾರ ಮಾಡಿ ಕೇಳ್ಕೊಂಡಿದ್ದಕ್ಕೆ ಈ ಅವತಾರ ಎತ್ಬಿಟ್ಟು ಒಂದು ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಅಷ್ಟೇ ಈ ಅವತಾರ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಆದ್ರಿಂದ ಅದನ್ನ ಪ್ರ ವರದ ಈ ಕಂಚಿ ಗ್ರಾಮಕ್ಕೆ ತಲಗುಂದ, ಕೋಲಾರ ಎಲ್ಲ ಇದೆಯಲ್ಲ ಸುತ್ತಮುತ್ತ, ಅಲ್ಲಿ ತಲಗುಂದ ಹತ್ರನೂ ಇಟ್ಟಿದಾರೋ ಏನೋ, ಈಗ ರೀಸೆಂಟಾಗಿ ಇಟ್ಟಿರೋದೇನೋ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಕೋಲಾರಲ್ಲಿ ಇಡ್ತಾರೆ ಶ್ರೀದೇವಿ ಭೂದೇವಿ ಸಮೇತ varadaraja swamy
ಹಾಂ ಹೌದು, ಇಲ್ಲಿ ಸಿಂಗಲ್ ಆಗಿದ್ದಾರೆ ಇವರು.
ಅಲ್ಲಿ ಇಟ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಬಂದ್ಬಿಡ್ತಾರೆ.
ಹ್ಞೂ ಓಕೆ.
ಬಂದ ನಂತರ ಇಲ್ಲಿ ವಿಶೇಷವಾಗಿ ವಾತಾವರಣ, ಈ ಕ್ಲೈಮೇಟ್ ಅಂತೀರಲ್ಲ ನಾವು, ಆ ದೇವರಿಗೆ ಬಹಳ ವಿಶೇಷವಾಗಿ ಏನೋ ಕೂತ್ಕೊಂಡಿದ ತಕ್ಷಣ ಮನಃಶಾಂತಿ ತೃಪ್ತಿಯಾಗೋಗುತ್ತಂತೆ ಭೃಗು ಮಹರ್ಷಿಗಳಿಗೆ.
ಹ್ಞೂ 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 ಹ್ಞೂ
ಕೇಳಿದ ತಕ್ಷಣ ಅವರು ತದಾಸ್ತು ಅಂದ್ಬಿಟ್ರಂತೆ.
ಹ್ಞೂ
ಅದಕ್ಕೋಸ್ಕರ ಇಲ್ಲಿ ಕೈಯಲ್ಲಿ ಏನ್ ಮಾಡಿದ್ರು, ಕಂಚಿ, ಉತ್ತಮ ಕಂಚಿ, ಟೇ ಕಂಚಿ, ಈ ಎರಡು ಕಂಚಿಗನ್ನ ಬಹಳ ವಿಶೇಷವಾಗಿ ಇಟ್ಬಿಡೋಣ ದೇವ್ರನ್ನ ಅಂದ್ಬಿಟ್ಟು ಕಂಚಿಗನ್ನ varadaraja swamy ಇಲ್ಲಿ ಕೈಯಲ್ಲಿ ಗುಲಗಂಜಿ ಇಟ್ಕೊಂಡು
ಹ್ಞೂ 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 ಹ್ಞೂ
ನಿಲ್ಲಿಸ್ತಾರೆ, ಪ್ರಾಣ ಪ್ರತಿಷ್ಠೆ ಮಾಡಿಸ್ತಾರೆ.
ಹಾಂ ಹಾಂ ಓಕೆ.
ತದನಂತರ ಸ್ವಾಮಿ ನನಗೆ ಮೋಕ್ಷ ಕೊಟ್ಬಿಡಿ ಸಾಕು ಅಂದ್ಬಿಟ್ಟು ಹೇಳ್ಬಿಟ್ಟು ಅಲ್ಲಿ ಮುಂದ್ಗಡೆ ಸಾಲಿಗ್ರಾಮ ಶಿಲೆ ಥರ ಇದೆ ದೇವ್ರ ಮುಂದೆ, ಅದರಲ್ಲಿ ಅವರು ಐಕ್ಯ ಆಗ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ವಿಶೇಷ ಏನಂದ್ರೆ varadaraja swamy ಅಲ್ಲಿ ಇರೋದ್ರಿಂದ ಅವರು ಭೃಗುಮಾ ಭೃಗು ಸಮೇತ varadaraja swamy.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ವಿಶೇಷ, ಲೋಪ ಇಲ್ಲ, ದೋಷ ಇಲ್ಲ, ಏನೂ ಇಲ್ಲ.
ಹ್ಞೂ ಓಕೆ.
ಯಾರು ಏನು ಪ್ರಶ್ನಿಸಿದ್ರು ಉತ್ತರ.
ಹಾಂ ಕೊಡ್ತಾರೆ.
ಅವ್ರ ಮನೆ ದೇವರು ಬೇರೆಯವರಾಗಿದ್ರೆ, ಅವ್ರ ಮನೆ ದೇವರು ಶ್ರೀನಿವಾಸರಾಗಿರ್ಬೋದು, ನರಸಿಂಹರಾಗಿರ್ಬೋದು, ಕೇಶವರಾಗಿರ್ಬೋದು, ಆಂಜನೇಯ ಸ್ವಾಮಿ ಆಗಿರ್ಬೋದು, ಇಂತಹ ಬೇರೆ ದೇವರುಗಳು ಯಾವ್ದನ್ನ ಇತ್ತು ಅಂದ್ರೆ ಆ ಆ ದೇವರಿಗೆ ಮುಡುಪು ಕಟ್ಟಿ ತದನಂತರ ಈ ದೇವರಿಗೆ ಮು ವರ ಕೇಳಿದ್ರೆ ತದಾಸ್ತು ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ ಈ ದೇವರಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಆಗ್ತದೆ ಕೆಲಸ ಅಂದರೆ. ಹೌದಾ? ಹ್ಞೂ
ಬಹಳ ವಿಶೇಷವಾಗಿ ಹಂಡ್ರೆಡ್ ಪರ್ಸೆಂಟ್ ಆಗಿ. ಯಾಕಂದ್ರೆ ಭೃಗು ಸಮೇತ ಇರೋದಿಲ್ಲಿ, ಭೃಗುಮಾ ಋಷಿಗಳು varadaraja swamy ಇಬ್ರು ಇರೋದ್ರಿಂದ ಇಲ್ಲಿ ನೂರಕ್ಕೂ ನೂರು ಪರ್ಸೆಂಟ್ ಆಗುತ್ತೆ.
ಆಯ್ತು ಆಯ್ತು.
ಶ್ರಾವಣ ಮಾಸದಲ್ಲಿ ಬಂದ್ರೆ ನಿಮಗೆ ಇನ್ನ ಭಯ,
ಹ್ಞೂ
ತೋರಿಸ್ಬಿಡ್ತಾರೆ ಸಾಕ್ಷಿಗಳ ಸಮೇತ.
ಆಯ್ತು ಆಯ್ತು ಸ್ವಾಮಿ, ಓಕೆ, ಧನ್ಯವಾದಗಳು ಸ್ವಾಮಿಗಳೇ.
ಅಷ್ಟು ಜನ ಬರ್ತಾರೆ ಇಲ್ಲಿ. ನಾವು ಅಷ್ಟು ವಿಶೇಷ
ಇಷ್ಟು ಇನ್ಫಾರ್ಮೇಷನ್, ಇಷ್ಟೊಂದು ವಿಶೇಷವನ್ನು ಕೊಟ್ಟಿದ್ದೀರಾ, ಧನ್ಯವಾದ ನಿಮಗೆ. ಇನ್ನೂ ಪ್ರಶ್ನೆಗಳು ನಾವು ಕೇಳ್ತೀವಿ ಇನ್ನೊಂದು ಸಾರಿ ಬಂದಾಗ.
ಕೇಳಿ.
ಅಜಯ್ ನಮಸ್ಕಾರ.
ನಮಸ್ಕಾರ.
ಏನು ಹೆಸರು?
ರಾಜಮ್ಮ.
ರಾಜಮ್ಮನ?
ಹ್ಞೂ, ಎಪ್ಪತ್ತಾಗೈತಿ.
ಎಷ್ಟು ವಯಸ್ಸು ನಿಮ್ಕ?
ಹ್ಞೂ ಹ್ಞೂ
ಎಪ್ಪತ್ತಾಗಿಬಿಟ್ಟದ. ಅಲ್ಲ, ಇವಾಗೂ ಬಿಂದಿಗೆಗಳಲ್ಲಿ ನೀರು ತಗೊಂಡು ಹೋಗ್ತಾ ಇದ್ದೀರಲ್ಲ ಕಲ್ಯಾಣಿಯಿಂದ, ಏನು ಕುಡಿಯಕ್ಕೆ ತಗೊಂಡು ಹೋಗ್ತಾ ಇದ್ದೀರಾ?
ಹಾಂ ಹ್ಞೂ ಕುಡಿಯೋಕೆ ಕುಡಿಯೋಕೆ ಹ್ಞೂ
ಹಾಂ ಹಾಂ, ಆ ಕಾಲದಿಂದ ಕುಡಿಯಕ್ಕೆ ತಗೊಂಡು ಹೋಗ್ತಾ ಇದ್ದೀರಾ?
ಆ ಕಾಲದಿಂದ ನೀರು ಇದೇ ಕುಡಿಯೋದು ಈ ಕಾಲದಾಗ.
ಅಂದರೆ ನೀವು ಚಿಕ್ಕ ಮಕ್ಕಳಿದ್ದಾಗಿಂದ ತಗೊಂಡು ಹೋಗ್ತಾ ಇದ್ದೀರಾ ಇದನ್ನ?
ಹ್ಞೂ ಹೌದು,
ಟೇಕಲಲ್ಲಿ ಇವಾಗ ಇದೇ ನೀರು ಕುಡಿತಾರೆ ಜನಗಳು?
ಇದೇ ನೀರು ಕುಡಿಯೋದು.
ಹೌದಾ?
ಎಲ್ಲ ಊರೆಲ್ಲ ಇದೇ ನೀರೇ ಕುಡಿಯೋದು. ಹ್ಞೂ
ಹಾಂ, ಅಂದರೆ ಸುಮಾರು ಎಷ್ಟು ವರ್ಷಗಳಿಂದ ಇರ್ಬೋದು ಇದು ಕಲ್ಯಾಣಿ?
ನಮ್ಮ ಚಿಕ್ಕ ನಾವು ಚಿಕ್ಕವ್ರದ್ದು ಅದ್ರಕ್ಕೆ ಮುಂದಿನಿಂಕ ಐತಿ ಈ ಬಾವಿ.
ಹೌದಾ? ಇಲ್ಲಿ ಎಷ್ಟು ದೇವಸ್ಥಾನಗಳಿವೆ, ಏನಾರು ಐಡಿಯಾ ಐತಾ ನಿಮ್ಕ?
ನೂರೊಂದು ಬಾವಿ, ನೂರೊಂದು ದೇವಸ್ಥಾನ ಇರೋದು ಈ ಊರಲ್ಲಿ.
ಹಾಂ ಹಾಂ, ಇವಾಗ ಎಲ್ಲ ಪೂಜೆಗಳು ಮಾಡ್ತಾರ ಅಲ್ಲಿ?
ಪೂಜೆಗಳು ಎಲ್ಲೋ ಮಾಡ್ತಾವ್ರೆ, ಇದ್ದವು ಇದ್ದೋಗ್ಬಿಟ್ಟವೆ.
ಹಾಂ, ಹೌದಾ?
ಹ್ಞೂ
ಅಂದರೆ ಕೆಲವು ದೇವಸ್ಥಾನಗಳಲ್ಲಿ ಪೂಜೆ ನಡೀತಾ ಇದೆ.
ಹ್ಞೂ ನಡೀತಾ ಇದೆ.
ಅವ್ರು ಈ ಬಾವಿ ನೀವು ಇವಾಗೂ ಇವ್ರು ಕುಡಿತಾವ್ರೆ.
ಇವಾಗೂ ಬಾವಿಗೆ ದೇವ್ರ ಕ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗ್ತಾರೆ.
ಹೌದಾ? ಇಲ್ಲಿಂದನೇ ಎತ್ಕೊಂಡು ಹೋಗೋದಾ ದೇವಸ್ಥಾನಕ್ಕ
ಇದೇ ನೀರು. ಹೌದು. ಹ್ಞೂ ಹ್ಞೂ
ಆ ಶಿವಲಿಂಗದ ಮೇಲೆ ಅಭಿಷೇಕ ಮಾಡ್ತಾರ, ಇದೇ ನೀರು ತಗೊಂಡ್ ಹೋಗ್ತಾರಾ?
ಹ್ಞೂ ಇದೇ ನೀರು, ಇದೇ ನೀರೇ ತಗೊಂಡೋಗೋದು.
ಓಕೆ, ಇಲ್ಲಿ.
ಇವಾಗೂನು?
ಇವಾಗೂ ತಗೊಂಡೋಗ್ತಾರೆ. ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಬರ್ತಾರೆ ನೀರು.
ಹೌದಾ? ಹಾಂ ಹಾಂ, ಏನೋ ಡೈಲಿನಾ ಇಲ್ಲ ಯಾವಾಗ ಯಾವಾಗ?
ಹ್ಞೂ ಇಲ್ಲ, ಡೈಲಿ ಬರ್ತಾರೆ.
ಡೈಲಿ ಬರ್ತಾರಾ?
ಹ್ಞೂ ಡೈಲಿ ಬರ್ತಾರೆ.
ಹ್ಞೂ, ಸರಿ ಅಜ್ಜಿ.
ಆಯ್ತು.
ಗೈಸ್, tekal ವಿಡಿಯೋದು ಎರಡು ವಿಡಿಯೋ ಆಗುತ್ತೆ, ಯಾಕಂದರೆ ಜಾಸ್ತಿ ಲೆಂತ್ ಆಗಿಬಿಡುತ್ತೆ ಅಂತ ನಾನು ಹಾಕ್ತಾ ಇಲ್ಲ. ಇನ್ನು ಅರ್ಧ ಅಂದರೆ ಎರಡನೇ ಭಾಗ ಡೆಫಿನೆಟ್ಲಿ ನೋಡಿ, ಭಾಳ ಅದ್ಭುತವಾಗಿದೆ. ಯಾಕಂದರೆ ಇಲ್ಲಿ ನೂರೊಂದು ದೇವಸ್ಥಾನ ಇದೆ, ನೂರೊಂದು ಬಾವಿಗಳಿದೆ ಗೈಸ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಎಸ್ ಓರ್ ನೋ ಅಲ್ಲಿ. ಎಸ್ ಆದರೆ ನಾನು ತಿಳ್ಕೊಳ್ತೀನಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ. ಮುಂದಕ್ಕೆ ನಾನು ಇನ್ನೂ ತೋರಿಸ್ತೀನಿ. ಇಲ್ಲಿಗೆ ಇವಾಗ ಹೆಂಗನ್ನಿಸ್ತು ಅಂತ ನಿಮಗೆಲ್ಲ ಈ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ, ಎಲ್ಲರೂ ಚೆನ್ನಾಗಿರಿ, ದೇವ್ರು ಒಳ್ಳೇದು ಮಾಡಲಿ. ಇದೇ ಥರ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. Thank you very much. Jai Karnataka, Vande Mataram ಅಂತ ಹೇಳ್ತಾ ನೆಕ್ಸ್ಟ್ ಬ್ಲಾಗಲ್ಲಿ ನಾವು ಡೆಫಿನೆಟ್ಲಿ ಆಗಿ ಟೇಕಲ್ದು ಒಂದು ಹೊಸ ವಿಡಿಯೋದಲ್ಲಿ ಸೂಪರ್ವಾಗಿ ಸಿಗೋಣ ಗೈಸ್ ಎಲ್ಲರೂ.